ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ಬೆಂಗಳೂರಿನ ಸುಧಾಮಣಿ. ಈ ಧರ್ಮಕ್ಕೆ ಬರುವ ಮೊದಲು ನಾನು ಯಾವಾಗಲೂ ಆಧ್ಯಾತ್ಮಿಕತೆಯತ್ತ ಆಕರ್ಷಿತಳಾಗಿದ್ದೆ. ಕೆಲವು ಗುರುಗಳಿಂದ ಕುಂಡಲಿನಿ ಧ್ಯಾನವನ್ನು ಕಲಿತಿದ್ದೆ, ಧ್ಯಾನದಲ್ಲಿ ಭಾಗವಹಿಸಿದ್ದೆ. ಆ ಸಮಯದಲ್ಲಿ ಅಂತರಂಗದಲ್ಲಿ ಖಂಡಿತವಾಗಿಯೂ ಬಲವಾದ ಶಕ್ತಿಯ ಚಲನೆಗಳನ್ನು ಅನುಭವಿಸಿದ್ದೆ. ಈ ಅನುಭವಗಳಿದ್ದರೂ ಸಹ ನಿಜವಾದ ಅಂತರಂಗ ಪರಿವರ್ತನೆಯು ಸಂಭವಿಸಲಿಲ್ಲ. ಅಂತರಾಳದಲ್ಲಿ ಅದೇ ವ್ಯಕ್ತಿಯಾಗಿದ್ದೆ. ಈಡೇರದ ನಿರೀಕ್ಷೆಗಳಿಂದ ಹತಾಶೆ, ಸುಲಭವಾಗಿ ಭುಗಿಲೇರುವ ಕೋಪ, ಇತರರೊಂದಿಗೆ ಹೋಲಿಸುವಿಕೆ, ಇತರರು ಯಶಸ್ವಿಯಾದಾಗ ಅಸೂಯೆ, ಜನರನ್ನು ಮತ್ತು ಸನ್ನಿವೇಶಗಳನ್ನು ಟೀಕಿಸುವುದು ಮೊದಲಾದವುಗಳೊಂದಿಗೆ ಹೋರಾಡುತ್ತಿದ್ದೆ. ಆಧ್ಯಾತ್ಮಿಕತೆಯನ್ನು ಅನುಸರಿಸುವುದರ ಹೊರತಾಗಿಯೂ ನನ್ನಲ್ಲಿ ಈ ಭಾವನಾತ್ಮಕ ಮಾದರಿಗಳು ಉಳಿದುಕೊಂಡಿದ್ದವು. ಇನ್ನೂ ಆಂತರಿಕ ದುಃಖದ ಅದೇ ಜಾಲದಲ್ಲಿ ಸಿಲುಕಿಕೊಂಡಿದ್ದೆ. ಆದರೆ ಭಗವದ್ ಧರ್ಮಕ್ಕೆ ಬಂದ ಮೇಲೆ ನನ್ನ ನಿಜವಾದ ಪರಿವರ್ತನೆಯು, ಅದರಲ್ಲೂ ವಿಶೇಷವಾಗಿ ಶ್ರೀ ಅಮ್ಮ ಭಗವಾನರಿಂದ ದೀಕ್ಷೆಯನ್ನು ಸ್ವೀಕರಿಸಿದ ಮೇಲೆ ಆರಂಭವಾಯಿತು. ನಿಧಾನವಾಗಿ ನನ್ನ ಅಂತರಾಳದಲ್ಲಿ ಏನೋ ಬದಲಾಗಲು ಪ್ರಾರಂಭಿಸಿತು. ಆಂತರಿಕ ಗದ್ದಲದಿಂದ ವಿಮುಕ್ತಿ. ಮೊದಲು ನನ್ನ ಮನಸ್ಸು ತಡೆರಹಿತ ಆಲೋಚನೆಗಳಿಂದ, ಅನುಮಾನಗಳಿಂದ, ತೀರ್ಪುಗಳಿಂದ ಹಾಗೂ ಚಿಂತೆಗಳಿಂದ ತುಂಬಿ ಹೋಗಿತ್ತು. ಈಗ ಅಂತರಂಗದಲ್ಲಿ ಆಲೋಚನೆಗಳು ಬಂದು ಹೋದರೂ ಆಳವಾದ ನಿಶಬ್ದತೆ ಇದೆ. ಮೊದಲಿನಂತೆ ನನ್ನನ್ನು ಈಗ ತೊಂದರೆಗೊಳಿಸುವುದಿಲ್ಲ. ಭಾವನಾತ್ಮಕ ಪ್ರತಿಕ್ರಿಯೆಗಳಿಂದ ವಿಮುಕ್ತಿ. ಕೋಪ, ಅಸೂಯೆ, ಭಯ ಮೊದಲಾದ ಭಾವನೆಗಳು ನನ್ನನ್ನು ಆಳುತ್ತಿದ್ದವು. ಈಗ ಅವು ಬರುತ್ತದೆ, ನಾನು ಅವುಗಳನ್ನು ಗಮನಿಸುತ್ತೇನೆ. ಬಹಳ ಕಾಲ ನಿಲ್ಲುವುದಿಲ್ಲ ಅಥವಾ ನನ್ನ ಕ್ರಿಯೆಗಳನ್ನು ನಿಯಂತ್ರಿಸುವುದಿಲ್ಲ. ಅಹಂನ ಹೋರಾಟಗಳಿಂದ ವಿಮುಕ್ತಿ. ನನ್ನನ್ನು ನಾನು ಸಮರ್ಥಿಸಿಕೊಳ್ಳುವ ಅಥವಾ ಇತರರೊಂದಿಗೆ ಹೋಲಿಸಿಕೊಳ್ಳುವ ಅವಶ್ಯಕತೆಯನ್ನು ನಾನು ಕಂಡಿಲ್ಲ. ಜೀವನದೊಂದಿಗೆ ಶಾಂತಿಯಿಂದ ಇದ್ದೇನೆ ಎಂಬಂತೆ ನಾನು ಯಾರೆಂಬುದರ ಬಗ್ಗೆ ಪರಿಪೂರ್ಣ ಸಂತೃಪ್ತಿ ಇದೆ. ಆಸೆಗಳಿಂದ ವಿಮುಕ್ತಿ. ಮೊದಲು ನಾನು ಯಶಸ್ಸಿಗಾಗಿ, ಒಪ್ಪಿಗೆಗಾಗಿ, ಹಣಕ್ಕಾಗಿ, ಬಾಂಧವ್ಯಗಳಿಗಾಗಿ ನಿರಂತರವಾಗಿ ಆಸೆಗಳ ಹಿಂದೆ ಬಿದ್ದಿದ್ದೆ. ಈಗ ಆ ಲೌಕಿಕ ಆಸೆಗಳು ಕಡಿಮೆಯಾಗಿವೆ. ಇದ್ದಂತೆ ಇರುವುದರಲ್ಲಿ ಹೆಚ್ಚಿನ ಸಂತೋಷವಿದೆ.
ದೈವದೊಂದಿಗೆ ಏಕತ್ವ. ನಾನು ಕಣ್ಣುಗಳನ್ನು ಮುಚ್ಚಿ ಕುಳಿತಾಗ, ನನ್ನ ಸಹಸ್ರಾರ ಚಕ್ರದ ಮೇಲೆ ಗಮನ ನಿಲ್ಲಿಸಿದಾಗ ನನಗೆ ಉನ್ನತವಾದುದರೊಂದಿಗೆ ಸಂಪರ್ಕ ಹೊಂದಿರುವಂತೆ ಅನಿಸುತ್ತದೆ. ಅದನ್ನು ದೇವರೆನ್ನಿ, ವಿಶ್ವವೆನ್ನಿ, ಬೆಳಕೆನ್ನಿ ಅಥವಾ ಚೈತನ್ಯವೆನ್ನಿ, ಅಲ್ಲಿ ಯಾವುದೇ ಪ್ರತ್ಯೇಕತೆ ಇಲ್ಲ. ಇರುವುದೆಲ್ಲ ಕೇವಲ ಏಕತ್ವ ಮತ್ತು ಗಾಢವಾದ ಆಂತರಿಕ ನಿಶ್ಚಲತೆ. ಕೃತಜ್ಞತೆ ತುಂಬಿದ ಈ ಹೃದಯದಿಂದ ಈ ಪವಿತ್ರ ಮುಕ್ತಿ ಸ್ಥಿತಿಗಳನ್ನು ನನಗೆ ಅನುಗ್ರಹಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರಿಗೆ ವಿನಮ್ರವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ನಿಮ್ಮ ದೈವೀ ಪಾದಕಮಲಗಳಲ್ಲಿ ಸದಾ ಶರಣಾಗಿದ್ದೇನೆ.